ಹಾಯ್ ಫ್ರೆಂಡ್ಸ್, Shobha ಕಿಚನ್ಗೆ ಸ್ವಾಗತ. ಬನ್ನಿ ನಾವಿವತ್ತು ಕ್ರಿಸ್ಪಿ ಸ್ಪೈಸಿ ಅವಲಕ್ಕಿ ಚಿವ್ಡಾ ಮಾಡೋದು ಹೆಂಗಂತ ನೋಡೋಣ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಅವಲಕ್ಕಿ, ಎಣ್ಣೆ, ಕರಿಬೇವು, ಕಟ್ ಮಾಡಿರುವಂಥ ಒಣ ಕೊಬ್ಬರಿ, ಹಸಿ ಶೇಂಗಾ, ಹುರಿಗಡಲೆ, ಅರಿಶಿನ, ಸಾಸಿವೆ, ಜೀರಿಗೆ, ಉಪ್ಪು, ಸಕ್ಕರೆ ಪುಡಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಧನಿಯಾ ಪುಡಿ, ಗರಂ ಮಸಾಲ, ಇಂಗು, ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಚೂಡ ಅವಲಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡಬೇಕು. ನೋಡಿರಿ, ಇದೇ ರೀತಿ ಕೈ ಬಿಡದೆ ಹುರಿತಾ ಇರಬೇಕು. ಹುರಿಯುವಾಗ ಫ್ಲೇಮ್ ಲೋ ಫ್ಲೇಮಲ್ಲಿ ಇರಬೇಕು, ಇಲ್ಲ ಅಂದ್ರೆ ಸೀದು ಹೋಗ್ಬಿಡ್ತೈತಿ. ನೋಡಿರಿ, ಇವಾಗ ಅವಲಕ್ಕಿ ನೋಡಿರಿ ಹೆಂಗಾಗ್ಯಾವು. ಇಷ್ಟಾದ್ರೆ ಸಾಕು. ಇವಾಗ ಅವಲಕ್ಕಿನ ಬೇರೆ ಪಾತ್ರೆಗೆ ತೆಗೆದು, ಆಗಾಳೆ ಏನು ಅವಲಕ್ಕಿ ಹುರಿದೀವಲ್ರಿ ಅದೇ ಪಾತ್ರೆ ಒಳಗೆ ಎಣ್ಣೆ ಹಾಕಿದ್ದೀನಿ. ಇವಾಗ ಕೊಬ್ಬರಿನ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ನೋಡಿರಿ, ಲೈಟ್ ಬ್ರೌನ್ ಬಂತಂದ್ರೆ ಸಾಕು, ಕೊಬ್ಬರಿ ತೆಗೆದುಬಿಡೋಣ. ನೋಡಿರಿ, ಇಷ್ಟಾದ್ರೆ ಸಾಕು. ಇವಾಗೇನು ಅವಲಕ್ಕಿ ಹುರಿದಿಟ್ಟಿನಲ್ರಿ, ಅದ್ರ ಮೇಲೆ ಕೊಬ್ಬರಿ ಹಾಕಿಬಿಟ್ಟಿದ್ದೀನಿ. ಮತ್ತು ಅದೇ ಎಣ್ಣೆಯಲ್ಲಿ ಕರಿಬೇವನ್ನ ಫ್ರೈ ಮಾಡ್ತಿದ್ದೀನಿ. ಕರಿಬೇವು, ಕೊಬ್ಬರಿ ಇವು ನೀವು ಎಷ್ಟು ಬೇಕಾದರೂ ಹಾಕೋಬೋದು ರೀ. ನೋಡಿರಿ, ಇಷ್ಟಾದ್ರೆ ಸಾಕು. ಇದನ್ನು ಅವಲಕ್ಕಿ ಮೇಲೆ ಹಾಕ್ಬಿಡೋಣ. ಇವಾಗ ಹಸಿ ಶೇಂಗಾನ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಇದು ಕಂದು ಬಣ್ಣ ಬರಬೇಕು. ನೋಡಿರಿ, ಇಷ್ಟಾದರೆ ಸಾಕು. ಇವಾಗ ಹುರಿಗಡಲೆ ಅಥವಾ ಪುಟಾಣಿ ಅಂತ ಏನು ಹೇಳ್ತೀವಲ್ರಿ, ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋಣ. ನೋಡಿರಿ, ಇಷ್ಟಾದ್ರೆ ಸಾಕು. ಇದನ್ನು ತೆಗೆದು ಅವಲಕ್ಕಿ ಮೇಲೆ ಹಾಕೋಣ. ಇವಾಗ ಜಜ್ಜಿರುವಂಥ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡೋಣ.
ನೋಡಿರಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗೆದು ಅವಲಕ್ಕಿ ಮೇಲೇ ಹಾಕ್ಬಿಡೋಣ. ಇವಾಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿನ ನಾನು ಸೀಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ 4 ತೊಗೊಂಡಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನೂ ಹಾಕಿದ್ದೀನಿ. ನಾನು ಇಲ್ಲಿ 1/4 ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದಕ್ಕೇ ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಅರಿಶಿನ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇವಾಗ ಏನು ಹುರಿದಿಟ್ಕೊಂಡಿವಲ್ರಿ ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡಬೇಕು ಅದರಲ್ಲೇ ಹಾಕಿ. ನೋಡಿರಿ, ಹಿಂಗೆ ಮಿಕ್ಸ್ ಮಾಡಬೇಕು. ಇವಾಗ ಹಿಂಗೆ ಹಾಕ್ತಿದ್ದೀನಿ, ಒಂದು ಚಿಟಿಕೆ ಅಷ್ಟು ಹಿಂಗಾದರೆ ಸಾಕು. ಇವಾಗ ಧನಿಯಾ ಪುಡಿ 1/4 ಚಮಚ, 1/4 ಚಮಚ ಗರಂ ಮಸಾಲ, ಇದಕ್ಕೇ ಅರ್ಧ ಚಮಚದಷ್ಟು ಸಕ್ಕರೆ ಪುಡಿ ಹಾಕ್ತಿದ್ದೀನಿ. ಇದು ಆಪ್ಷನಲ್ ರೀ, ನೀವು ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಬೇಡ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಹೀಗೇನೆ ಮಿಕ್ಸ್ ಮಾಡಬೇಕು. ಇವಾಗ ಕ್ರಿಸ್ಪಿ ಸ್ಪೈಸಿ ಆದಂಥ ಅವಲಕ್ಕಿ ಚೂಡ ರೆಡಿ.